ನಮಸ್ಕಾರ ಸ್ನೇಹಿತರೆ, ನಾನು ಸಂಧ್ಯಾ. ಹಾಗೆ ನೀವು ನೋಡ್ತಾ ಇದ್ದೀರಾ ನನ್ನ ಚಾನೆಲ್ Sharada tailoring classes. ಸ್ನೇಹಿತರೆ, ನಾನು ಇವತ್ತಿನ ವಿಡಿಯೋದಿಂದ ನಿಮಗೆ ಬ್ಲೌಸ್ ಟ್ಯೂಟೋರಿಯಲನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಬೇಸಿಕ್ ಬ್ಲೌಸು ಫೋರ್ ಡಾಟ್ ಬೋಲ್ ಬ್ಲೌಸನ್ನು ಹೇಗೆ ಕಾರ್ಡ್ ಶೀಟ್ ಮೇಲೆ ಕಟ್ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಹಾಗೆ ಮುನ್ ಮುಂದಿನ ವಿಡಿಯೋದಲ್ಲಿ ನನ್ನ ನನ್ನ ಚಾನಲಲ್ಲಿ ನಿಮಗೆ ಅಷ್ಟು ಟೋಟಲ್ ಟ್ವೆಂಟಿ ಫೈವ್ ಟೈಪ್ಸ್ ಬ್ಲೌಸನ್ನು, ಅಂದರೆ ಕಟೋರಿ ಆಗಲಿ, ಸವ್ಯಸಾಚಿ ಆಗಲಿ, ಲೆಹೆಂಗಾ ಬ್ಲೌಸು, ಹೀಗೆ ವೆರೈಟಿ ಬ್ಲೌಸಸನ್ನು ಕಟಿಂಗ್ ಮಾಡಿ ಸ್ಟಿಚ್ ಮಾಡೋದನ್ನು ನಾನು ಸ್ಟೆಪ್ ಬೈ ಸ್ಟೆಪ್ ನಿಮಗೆ ನನ್ನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸ್ಕಿಪ್ ಮಾಡದೆ ಫುಲ್ ವಿಡಿಯೋನ ನೋಡಿ. ಹಾಗೆ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಿಂಪಲ್ ಬ್ಲೌಸ್ ಕಟ್ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ನಮಗೆ ಬೇಸಿಕ್ಕಾಗಿ ಬ್ಲೌಸ್ ಕಟಿಂಗ್ ಮಾಡಬೇಕಂತಂದರೆ ನಮಗೆ ಏಳು ಮೆಜರ್ಮೆಂಟ್ ಬೇಕಾಗುತ್ತೆ. ಅಂದರೆ ಬ್ಲೌಸ್ ಪಾರ್ಟಿಗೆ ಮಾತ್ರ ಸ್ಲೀವ್ಸನ್ನು ನಾನು ಇದರಲ್ಲಿ ಮೆನ್ಷನ್ ಮಾಡ್ತಾ ಇಲ್ಲ. ಸ್ಲೀವ್ಸ್ಗೋಸ್ಕರ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತೀನಿ. ಯಾಕಂದರೆ ಇದು ಫುಲ್ ವಿಡಿಯೋ ಆದರೆ ಲೆಂಗ್ತ್ ತುಂಬ ಆಗುತ್ತೆ, ನಿಮ್ಗೆ ಕನ್ಫ್ಯೂಸ್ ಕೂಡ ಆಗ್ಬೋದು. ಈಗ ನಮಗೆ ಸ್ಟಾರ್ಟಿಂಗ್ blouse length, chest, front neck, back neck, shoulder, arm hole, waist round. ನೋಡಿ, ಬ್ಲೌಸ್ ಲೆಂಗ್ತ್ ನಮ್ಮದಿದೆ ಹದಿಮೂರು ಇಂಚಿದೆ. ಹದಿಮೂರು ಇಂಚಿಗೆ ನಾನು ಒಂದು ಇಂಚನ್ನು ಮಾರ್ಜಿನ್ ಅಂತ ಆ್ಯಡ್ ಮಾಡಿ ಹದಿನಾಲ್ಕು ಇಂಚನ್ನು ತಗೊಳ್ತಾ ಇದ್ದೀನಿ. ಒಂದು ಇಂಚು ಇದು, ಇದನ್ನು ನೀವು ಕರೆಕ್ಟಾಗಿ ನೋಡ್ಕೋಬೇಕು. ಫ್ರಂಟ್ ನೆಕ್ಕಿಗೆ ಒಂದೂವರೆ ಇಂಚ್ ಇಟ್ಕೋಬೇಕು ನಾವು ಮಾರ್ಜಿನು, ಹಾಗೆ ಬ್ಯಾಕ್ ನೆಕ್ಕಿಗೆ ಒಂದು ಇಂಚು ಮಾರ್ಜಿನ್ ಇಟ್ಕೋಬೇಕು. ಯಾಕೆ ಯಾಕೆ ಅಂತ ಹೇಳ್ತೀನಿ ನೋಡಿ. ಫ್ರಂಟ್ ನೆಕ್ಕಿಗಾದರೆ ನಾವು ಮುಂಭಾಗದಲ್ಲಿ ಪಟ್ಟಿ ಕೊಡ್ತೀವಿ, ಅಲ್ಲಿ ಎರಡು ಸ್ಟಿಚ್ ಬರುತ್ತೆ ಮೇಲ್ಭಾಗ ಕೆಳಭಾಗಕ್ಕೆ. ಆವಾಗ ನಮಗೆ ಅರ್ಧ ಇಂಚು ಅಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಎಕ್ಸ್ಟ್ರಾ ಬೇಕಾಗುತ್ತೆ. ಹಾಗಾಗಿ ನಿಮಗೆ ಕಟಿಂಗ್ ಮಾಡುವಾಗ ನಾನು ಹೇಳ್ತೀನಿ. ಚೆಸ್ಟ್ ನೋಡಿ ನಮ್ಮದಿದೆ ಮೂವತ್ತ್ನಾಲ್ಕು ಇಂಚಿದೆ. ಮೂವತ್ತ್ನಾಲ್ಕು ಇಂಚಿನ ಇಂಚಿನ ಕಾಲು ಭಾಗ ಬಂದು ಎಂಟೂವರೆ ಇಂಚು ಬರುತ್ತೆ. ಎಂಟೂವರೆ ಇಂಚಿಗೆ ಮತ್ತೆ ಸ್ಟಿಚಿಂಗ್ ಮಾರ್ಜಿನ್ ಅಂತ ಒಂದೂವರೆ ಇಂಚನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಒಂದೂವರೆ ಇಂಚು ಆ್ಯಡ್ ಮಾಡಿದರೆ ನಮ್ಗೆ ಟೋಟಲ್ ಬರುತ್ತೆ ಹತ್ತು ಇಂಚು ಬರುತ್ತೆ ಮಾರ್ಜಿನೆಲ್ಲ ಆ್ಯಡ್ ಮಾಡಿ. ಫ್ರಂಟ್ ನೆಕ್ ಫ್ರಂಟ್ ನೆಕ್ ನೋಡಿ ಏಳು ಇಂಚಿದೆ. ಇದಕ್ಕೆ ನಾವು ಯಾವುದೇ ಮಾರ್ಜಿನನ್ನು ಆ್ಯಡ್ ಮಾಡ್ತಾ ಇಲ್ಲ. ಬ್ಯಾಕ್ ನೆಕ್ಕು ಹತ್ತು ಇಂಚು, ಹಾಗೆ ಶೋಲ್ಡ್ರು ಎರಡೂವರೆ ಇಂಚಿಗೆ ನಾವು ಶೋಲ್ಡರ್ಗೆ ಅರ್ಧ ಇಂಚನ್ನು ಮಾರ್ಜಿನ್ ಅಂತ ತಗೊಳ್ತಾ ಇದ್ದೀವಿ. ಟೋಟಲು ಮೂರು ಇಂಚಾಯಿತು. ಹಾಗೆ ಆರ್ಮ್ ಹೋಲಿಗೂ ಕೂಡ ಯಾವುದೇ ಸ್ಟಿಚಿಂಗ್ ಮಾರ್ಜಿನನ್ನು ಆ್ಯಡ್ ಮಾಡಬಾರ್ದು. ಮಾಡಿದ್ರಂತಂದರೆ ನಮ್ಮದು ಶೋಲ್ಡರ್ ಡ್ರಾಪ್ ಆಗುತ್ತೆ. ಹಾಗೆ ವೆಸ್ಟ್ ರೌಂಡು, ಇದು ಫಿಟ್ಟಿಂಗ್ ಲೈನು. ಫಿಟ್ಟಿಂಗ್ ಲೈನ್ ನಮ್ಮದು ಇದೆ ಹತ್ತು ಇಪ್ಪತ್ತೆಂಟು ಇಂಚಿದೆ. ಇಪ್ಪತ್ತೆಂಟು ಇಂಚಿನ ಕಾಲು ಭಾಗ ನಾಲ್ಕನೇ ಭಾಗ ಎಷ್ಟು ಬರುತ್ತೆ ಅಂತಂದರೆ ಏಳು ಇಂಚ್ ಬರುತ್ತೆ. ಏಳು ಇಂಚಿಗೆ ನಾವು ಸ್ಟಿಚಿಂಗ್ ಮಾರ್ಜಿನು ಒಂದೂವರೆ ಇಂಚು ಆ್ಯಡ್ ಮಾಡ್ತಾ ಇದ್ದೀವಿ. ಎಷ್ಟು? ಎಂಟೂವರೆ, ಟೋಟಲ್ ಎಂಟೂವರೆ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಬರುತ್ತೆ. ಈಗ ನಾವು ಕಾರ್ಡ್ ಶೀಟ್ ಮೇಲೆ ಮಾರ್ಕ್ ಮಾಡೋಣ. ನೋಡಿ, ಕಾರ್ಡ್ ಶೀಟನ್ನು ನಾನು ಈ ಥರ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ನೀವು ನ್ಯೂಸ್ ಪೇಪರಲ್ಲೂ ಕೂಡ ಇದೇ ಥರ ಫೋಲ್ಡ್ ಮಾಡಿಕೊಂಡು ಮಾರ್ಕ್ ಮಾಡ್ಕೋಬೋದು. ನೋಡಿ, ಫಸ್ಟಿಗೆ ನಾವು ಬ್ಲೌಸ್ ಲೆಂಗ್ತು ಫಸ್ಟಿಗೆ ನಮ್ಮದು ಬರುತ್ತೆ ಬ್ಲೌಸ್ ಲೆಂಗ್ತು. ಬ್ಲೌಸ್ ಲೆಂಗ್ತ್ ಎಷ್ಟಿದೆ? ಹದಿನಾಲ್ಕು ಇಂಚಿದೆ. ಇಲ್ಲಿಗೆ ಒಂದು ಲೈನ್ ಹಾಕ್ಕೊಳ್ತಾ ಇದ್ದೀನಿ. ಇದು ಬ್ಯಾಕ್ ಬಾಡಿಯನ್ನು ಕಟ್ ಮಾಡೋದು, ಫ್ರಂಟ್ ಆಮೇಲೆ ಹೇಳ್ತೀನಿ ನಾನು. ಆಮೇಲೆ ನೋಡಿ ಬ್ಯಾಕ್ ನೆಕ್ಕು, ಬ್ಯಾಕ್ ನೆಕ್ ನಮ್ಮದು ಬರುತ್ತೆ ಅಗಲ ಎರಡು ಇಂಚು ಸಾಕಾಗುತ್ತೆ. ಬ್ಯಾಕ್ ನೆಕ್ ಅಗಲ ಕೆಳಗಡೆ ಎಷ್ಟು ತೊಗೊಂಡಿದ್ದೀವೋ ಮೇಲ್ಗಡೆನೂ ಅಷ್ಟೇ ತೊಗೋಬೇಕು. ಬ್ಯಾಕ್ ನೆಕ್ ಬ್ಯಾಕ್ ನೆಕ್ ಉದ್ದ ಎಷ್ಟು ಬರುತ್ತೆ? ಹತ್ತು ಇಂಚಿದೆ. ಹತ್ತು ಇಂಚಿಗೊಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಮೇಲ್ಗಡೆ ನಾವು ಎರಡು ಇಂಚಿಗೆ ತೊಗೊಂಡಿದ್ದೀವಿ ಅಂತಂದರೆ ಕೆಳಗಡೆನೂ ಕೂಡ ಎರಡು ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಹಾಗೆ ಈ ಲೈನು ಮತ್ತು ಈ ಲೈನನ್ನು ಜಾಯಿಂಟ್ ಮಾಡ್ತಾ ಇದ್ದೀನಿ. ಇದು ನಮ್ಮದು ಬಂತು ಬ್ಯಾಕ್ ಬಾಡಿ ನೆಕ್. ಆಮೇಲೆ ಬರುತ್ತೆ ಶೋಲ್ಡ್ರ್. ಶೋಲ್ಡ್ರ್ ನಮ್ಮದಿದೆ ಎರಡೂವರೆ ಇದೆ, ಎರಡು ಎರಡೂವರೆ ಇಂಚು ತಗೊಳ್ತಾ ಇದ್ದೀವಿ. ಆಮೇಲೆ ಆರ್ಮೋಲ್ ಬರುತ್ತೆ ನಮ್ಮದು ಆರು ಇಂಚು ಆರ್ಮೋಲ್ ಬರುತ್ತೆ. ಇಷ್ಟಾದಮೇಲೆ ಈಗ ನಾವು ಚೆಸ್ಟ್ ತಗೋಬೇಕಾಗುತ್ತೆ. ಚೆಸ್ಟ್ ಇದೆ ನಮ್ಮದು ಚೆಸ್ಟ್ ಇದೆ ನಮ್ಮದು ಎಂಟೂವರೆ ಇಂಚು. ಎಂಟೂವರೆ ಇಂಚಿಗೆ ಒಂದೂವರೆ ಇಂಚು ಮಾರ್ಜಿನ್ ಅಂತ ಸೇರಿಸಿ ನೋಡಿ. ಚೆಸ್ಟ್ ನಾವು ಯಾವತ್ತೂ ಆರ್ಮೋಲ್ ಇದಕ್ಕೆ ಮಾರ್ಕ್ ಮಾಡ್ಕೋಬೇಕು. ಆರ್ಮೋಲ್ ಇದು ಆರ್ಮೋಲ್ ಇದಕ್ಕೆ ನಾವು ಚೆಸ್ಟನ್ನು ಮಾರ್ಕ್ ಮಾಡ್ಕೋಬೇಕು. ಚೆಸ್ಟ್ ಇದೆ ನಮ್ಮದು ಎಂಟು ಇಂಚು. ಎಂಟು ಇಂಚಿಗೆ ಅರ್ಧ ಒಂದೂವರೆ ಇಂಚನ್ನು ಸ್ಟಿಚಿಂಗ್ ಮಾರ್ಜಿನ್ ಅಂತ ತಗೊಳ್ತಾ ಇದ್ದೀನಿ. ಟೋಟಲ್ಲಿ ಹತ್ತು ಇಂಚ್ ಆಗುತ್ತೆ. ಇದನ್ನು ಜಾಯಿಂಟ್ ಮಾಡ್ಕೊಳ್ಳೋಣ. ಆಮೇಲೆ ನೋಡಿ ವೆಸ್ಟ್ ರೌಂಡ್ ಎಷ್ಟಿದೆ ನಮ್ಮದು ಏಳು ಇಂಚಿದೆ. ಏಳು ಇಂಚಿಗೆ ಒಂದೂವರೆ ಇಂಚು ಸ್ಟಿಚಿಂಗ್ ಮಾರ್ಜಿನನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟಾಯಿತು? ಎಂಟೂವರೆ ಇಂಚಾಯಿತು. ಕನ್ಫ್ಯೂಸ್ ಮಾಡ್ಕೋಬೇಡಿ. ಆಮೇಲೆ ಏನು ಮಾಡಿ, ಈ ಈ ಪಾಯಿಂಟನ್ನು ಈ ಪಾಯಿಂಟನ್ನು ಜಾಯಿಂಟ್ ಮಾಡ್ಕೊಳ್ಳಿ.
ಈಗ ಜಾಯಿಂಟ್ ಮಾಡ್ಕೊಂಡಾದಮೇಲೆ ನಮಗೀಗ ಆರ್ಮ್ಹೋಲು ಶೇಪ್ ಕೊಡಬೇಕು. ಆರ್ಮ್ಹೋಲ್ ಶೇಪ್ ಬರುತ್ತೆ ನಮ್ಮದು. ಇಲ್ಲಿಂದ ಈ ಕಾರ್ನರಿಂದ ಒಂದು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಸಿಂಪಲ್ಲಾಗಿ ಇಲ್ಲಿಂದ ಒಂದು ಶೇಪ್ ಕೊಡ್ತಾ ಬನ್ನಿ. ನಾನು ಪೆನ್ಸಿಲಿಂದ ಶೇಪ್ ಕೊಡ್ತೀನಿ ಫಸ್ಟಿಗೆ. ಆಮೇಲೆ ಡಾಟ್ ಬರುತ್ತೆ. ಡಾಟ್ ಹೇಗೆ ಕೊಡಬೇಕು ಅಂತಂದರೆ ಕರೆಕ್ಟಾಗಿ ನೋಡ್ಕೊಳ್ಳಿ. ನೋಡಿ, ಎರಡೂವರೆ ಇದೆ ಶೋಲ್ಡ್ರ್ ನಮ್ಮದು. ಎರಡೂವರೆಗೆ ಹೀಗೆ ಫೋಲ್ಡ್ ಮಾಡ್ಕೊಳ್ಳಿ ಟೇಪನ್ನು. ಫೋಲ್ಡ್ ಮಾಡಿದ ಮೇಲೆ ಫ್ರಂಟ್ ಪಾಯಿಂಟ್ ಬರುತ್ತೆ ನಮ್ಮದು ಇಲ್ಲಿ. ಈ ಫ್ರಂಟ್ ಪಾಯಿಂಟಿಂದ ಸ್ಟ್ರೇಟ್ ಟೇಪನ್ನು ಹೀಗಿಟ್ಕೊಳ್ಳಿ. ಲೈನ್ ಕೆಳಗಡೆ ಲೈನಿಗೆ ನೀವು ಡಾಟ್ಸನ್ನು ಮಾರ್ಕ್ ಮಾಡಬೇಕು. ಇಲ್ಲಿ ನೋಡಿ, ಇಲ್ಲಿ ಬರುತ್ತೆ ಡಾಟ್ಸ್ ಬರುತ್ತೆ. ಡಾಟ್ಸ್ ಲೆಂತ್ ಎಷ್ಟು ಕೊಡಬೇಕಂತಂದರೆ ನಾಲ್ಕು ಇಂಚ್ ಕೊಡಬೇಕು. ಆದರೆ ನಾಲ್ಕು ಇಂಚ್ ಕೊಡುವಾಗ ಏನು ನೆನ್ಪಿಟ್ಕೋಬೇಕು ಅಂತಂದರೆ ನಿಮ್ಮದು ಬ್ಯಾಕ್ ನೆಕ್ ಡೀಪು ಡೀಪ್ಗಿಂತ ಮೇಲ್ಗಡೆ ನಿಮ್ಮದು ಡಾಟ್ಸ್ ಬರಬಾರ್ದು ಡಾಟ್ಸ್ ಬರಬಾರ್ದು ಬ್ಯಾಕ್ ನೆಕ್ ಡೀಪ್ಗಿಂತ ಡಾಟ್ಸು ಹೆಚ್ಚಿಗೆ ಬರಬಾರ್ದು. ಹಾಗಾಗಿ ಯೂಸ್ವಲಿ ನಾವು ನಾಲ್ಕು ಇಂಚ್ ಇಟ್ಕೊಳ್ತೀವಿ, ಬಟ್ ನಾನೀಗ ಮೂರುವರೆ ಇಂಚಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಯಾಕಂದರೆ ನಾವು ನಾಲ್ಕು ಇಂಚ್ ಇಟ್ಕೊಂಡು ಬಿಟ್ಟರೆ ನಮ್ಮದು ಡೀಪ್ ನೆಕ್ಕಿಂತ ಮೇಲಾಗಿಬಿಡುತ್ತೆ. ಹಾಗಾಗಿ ಹಾಗಾದರೆ ನಿಮ್ಮದು ಬ್ಲೌಸು ಹಾಳಾಗಿಬಿಡುತ್ತೆ. ನಾನಿಲ್ಲಿ ಮೂರುವರೆ ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಅರ್ಥ ಆಯ್ತಲ್ವಾ? ಶೋಲ್ಡ್ರದ್ದು ಫ್ರಂಟ್ ಪಾಯಿಂಟನ್ನು ತೆಗೆದು ಟೇಪನ್ನು ಸೀದಾವಾಗಿ ಹೀಗಿಟ್ಕೊಳ್ಳಿ. ಕೆಳಗಡೆ ಎಲ್ಲಿಗೆ ಬರುತ್ತೆ ಅಲ್ಲಿ ಮಾರ್ಕ್ ಮಾಡಿಕೊಂಡು ನೀವು ಡಾಟ್ಸನ್ನು ತೆಗೀರಿ. ಡಾಟ್ಸನ್ನು ತೆಗೆದಾದ್ಮೇಲೆ ಲೆಂತ್ ಎಷ್ಟು ಇಡಬೇಕು ಅಂತಂದರೆ ಇಲ್ಲಿ ನೋಡಿ, ಮಿಡ್ಲ್ ಪಾಯಿಂಟು ಈ ಕಡೆ ಅರ್ಧ ಇಂಚು, ಈ ಕಡೆ ಅರ್ಧ ಇಂಚಿಟ್ಟು ಡಾಟ್ಸು ಮಾರ್ಕ್ ಮಾಡ್ಕೊಳ್ಳಿ. ಈಗ ನಮ್ಮದಾಯಿತು, ಡಾಟ್ಸ್ ರೆಡಿ ಆಯಿತು. ಈಗ ನಾವು ಸ್ಟಿಚಿಂಗ್ ಮಾರ್ಜಿನು ಒಂದೂವರೆ ಇಂಚು ಬಿಟ್ಟಿದ್ವಲ್ಲ, ಸ್ಟಿಚಿಂಗ್ ಮಾರ್ಜಿನು ನಿಮಗೆ ಈಸಿ ಆಗಲಿ ಅಂತ ನಾನು ತೋರಿಸ್ತಾ ಇದ್ದೀನಿ ಇಲ್ಲಿ. ಆಮೇಲೆ ಬರುತ್ತೆ ಯೂಶ್ವಲಿ ನಾನು ನಿಮಗೆ ರೌಂಡ್ ನೆಕ್ಕಲ್ಲೇ ತೋರಿಸ್ತಾ ಇದ್ದೀನಿ. ಆಮೇಲೆ ಹೋಗ್ತಾ ಹೋಗ್ತಾ ನಿಮಗೆ ಡಿಸೈನಲ್ಲಿ ಇವಾಗ ನಮ್ಗೆ ರೆಡಿ ಆಯಿತು ಬ್ಯಾಕ್ ಬಾಡಿ ಮೆಜರ್ಮೆಂಟು ಮಾರ್ಕಿಂಗು ನಮ್ಮದು ರೆಡಿ ಆಯಿತು. ಇವಾಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡ್ಕೊಳ್ಬೇಕಾದ್ರೆ ಒಂದು ನೆನ್ಪಿಟ್ಕೊಳ್ಳಿ, ನಾನು ಇಲ್ಲಿ ಕೆಳಗಡೆ ಪಾರ್ಟನ್ನು ಕಟ್ ಮಾಡ್ತಾ ಇಲ್ಲ. ನೋಡಿ, ಇದು ರೆಡಿ ಆಯಿತು ನಮ್ಮದು ಬ್ಯಾಕ್ ಬಾಡಿ ಪಾರ್ಟ್. ಇವಾಗ ಫ್ರಂಟ್ ಬಾಡಿ ಪಾರ್ಟನ್ನು ಕಟ್ ಮಾಡೋದು ನೋಡೋಣ. ಇವಾಗ ನೋಡಿ, ಬ್ಯಾಕ್ ಬಾಡಿ ಪಾರ್ಟಲ್ಲಿ ನಾವು ಹದಿನಾಲ್ಕು ಹದಿಮೂರು ಇಂಚು ಬೇಕಿತ್ತು ನಮಗೆ ರೆಡಿ. ಹದಿಮೂರು ಇಂಚಿಗೆ ಅರ್ಧ ಇಂಚು ಮಾರ್ಜಿನ್ ಇಟ್ಟು ಹದಿನಾಲ್ಕು ಇಟ್ಕೊಂಡಿದ್ದೀವಿ. ಆದರೆ ಫ್ರಂಟ್ ಬಾಡಿಯನ್ನು ಮಾರ್ಕ್ ಮಾಡಬೇಕಾದ್ರೆ ನಮಗೆ ಹದಿನಾಲ್ಕು ಇಂಚು ಇಟ್ಟರೆ ನಿಮ್ಮದು ಲೆಂಗ್ತ್ ಕರೆಕ್ಟಾಗಿ ಬರಲ್ಲ. ಅಂದರೆ ಫ್ರಂಟ್ ಬಾಡಿ ಉದ್ದ ಬರುತ್ತೆ, ಬ್ಯಾಕ್ ಬಾಡಿ ಗಿಡ್ಡ ಬರುತ್ತೆ. ನಿಮಗೆ ಜಾಯಿಂಟ್ ಮಾಡಬೇಕಾದ್ರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ನಾವು ಏನು ಮಾಡಬೇಕು, ಫ್ರಂಟ್ ಬಾಡಿ ಪಾರ್ಟನ್ನು ನಾವು ಯಾವಾಗಲೂ ಬ್ಯಾಕ್ ಬಾಡಿ ಫ್ರ ಪಾರ್ಟ್ಗಿಂತನೂ ಅರ್ಧ ಇಂಚು ಹೆಚ್ಚಿಗೆ ಇಟ್ಕೋಬೇಕು. ನೋಡಿ, ಅಲ್ಲಿ ಹದಿನಾಲ್ಕು ಇಟ್ಕೊಂಡಿದ್ವಿ ನಾವು, ಫ್ರಂಟ್ ಬಾಡಿ ಪಾರ್ಟ್ಗೆ ಹದಿನಾಲ್ಕೂವರೆ ಇಂಚನ್ನು ಇಟ್ಕೊಳ್ತಾ ಇದ್ದೀವಿ. ನೀವು ಈ ಮೆಥಡನ್ನು ಕರೆಕ್ಟಾಗಿ ಫಾಲೋ ಮಾಡಿದ್ರಿ ಅಂತಂದರೆ ನಿಮ್ಮದು ಲೆಂಗ್ತಲ್ಲಿ ಯಾವುದೇ ಸಮಸ್ಯೆ ಬರಲ್ಲ ನಿಮಗೆ, ಇಲ್ಲ ಅಂದರೆ ಹೆಚ್ಚು ಕಡಿಮೆ ಬಂದುಬಿಡತ್ತೆ. ಇದನ್ನು ನೀವು ಕರೆಕ್ಟಾಗಿ ನೆನ್ಪಿಟ್ಕೋಬೇಕು ಯಾವಾಗಲೂ ಮಾರ್ಕ್ ಮಾಡುವಾಗ. ನೋಡಿ, ನಾನು ಹದಿನಾಲ್ಕೂವರೆ ಇಂಚಿಗೆ ಮಾರ್ಕ್ ಮಾಡಿ ಇವಾಗ ಜಾಯಿಂಟ್ ಮಾಡ್ಕೊಳ್ತಾ ಇದ್ದೀನಿ. Body back body part mark ಮಾಡೋದು ತುಂಬ ಈಸಿ ಇದೆ. ಫ್ರಂಟ್ ಬಾಡಿ ಪಾರ್ಟಿಗೆ ಸ್ವಲ್ಪ ನೀವು ಹೆಚ್ಚು ಒತ್ತು ಕೊಡಬೇಕಾಗುತ್ತೆ, ಆಮೇಲೆ ಬರುತ್ತೆ. ನೋಡಿ, ಕರೆಕ್ಟಾಗಿ ನೋಡ್ಕೊಳ್ಳಿ. ಇಲ್ಲಿ ಅರ್ಧ ಇಂಚು ನಾನು ಉಕ್ಕು ಪಟ್ಟಿ ಕಾಜು ಪಟ್ಟಿ ಬರುತ್ತೆ. ಈಗ ಫ್ರಂಟ್ ಬಾಡಿ ಪಾರ್ಟಿಗೆ ಉಕ್ಕು ಪಟ್ಟಿ ಮತ್ತು ಕಾಜು ಪಟ್ಟಿ ಬರುತ್ತೆ. ಹಾಗಾಗಿ ಅದನ್ನು ಜಾಯಿಂಟ್ ಮಾಡಲಿಕ್ಕೆ ನಾನು ಅರ್ಧ ಇಂಚನ್ನು ಇಲ್ಲಿ ಮಾರ್ಜಿನ್ ಅಂತ ಬಿಡ್ತಾ ಇದ್ದೀನಿ. ಇದು ಕಂಪಲ್ಸರಿ ಬಿಡಲೇಬೇಕು ನೀವು. ಇದು ಬಿಟ್ಟಿಲ್ಲ ಅಂತಂದರೆ ನಿಮ್ಮದು ಅದು ಕೂಡ ಹೆಚ್ಚು ಕಡಿಮೆ ಬಂದು ಬಿಡ ಬಿಡುತ್ತೆ. ಜಾಯಿಂಟ್ ಮಾಡುವಾಗ ಫ್ರಂಟ್ ಬಾಡಿ ಪಾರ್ಟ್ಗಿಂತ ಬ್ಯಾಕ್ ಬಾಡಿ ಪಾರ್ಟು ಅಗಲ ಬರುತ್ತೆ, ಇದು ಗಿಡ್ಡ ಬಂದುಬಿಡುತ್ತೆ. ಹಾಗಾಗಿ ಇಲ್ಲಿ ನಾನು ಜಾಯಿಂಟ್ ಮಾಡ್ಕೊಳ್ತಾ ಇದ್ದೀನಿ.
ಇಷ್ಟು ಆದಮೇಲೆ ಈಗ ಮಾರ್ಜಿನ್ ಉಕ್ಪಟ್ಟಿ ಕಾಜುಪಟ್ಟಿ ಮಾರ್ಜಿನ್ ಆದಮೇಲೆ ನಾವು ಈಗ ನೆಕ್ ನೆಕ್ ಮಾರ್ಕ್ ಮಾಡ್ಕೋಬೇಕು. ನೆಕ್ ಇದೆ ನಮ್ಮದು ಎರಡು ಇಂಚು, ಯೂಶ್ವಲಿ ಎರಡು ಇಂಚು ಸಾಕಾಗುತ್ತೆ. ಉದ್ದ ಬಂದು ಏಳು ಇಂಚಿದೆ. ಫ್ರಂಟ್ ಬಾಡಿ ಪಾರ್ಟಿನ ನೆಕ್ ಉದ್ದ ಏಳು ಇಂಚಿದೆ. ಈಗ ನಾನು ಈಗ ಎರಡನ್ನು ಜಾಯಿಂಟ್ ಮಾಡ್ತಾಯಿದ್ದೀನಿ. ಜಾಯಿಂಟ್ ಮಾಡಿದ ಮೇಲೆ ನಾನು ಸಿಂಪಲಾಗಿ ಒಂದು ರೌಂಡ್ ಶೇಪನ್ನು ಕೊಡ್ತಾಯಿದ್ದೀನಿ. ಆಮೇಲೆ ಬರುತ್ತೆ ನಮ್ಮದು ಶೋಲ್ಡ್ರು. ಶೋಲ್ಡ್ರು ಕೂಡ ನಮ್ಮದು ಎರಡು ಇಂಚಿದೆ. ಎರಡು ಇಂಚಿಗೆ ಅರ್ಧ ಇಂಚನ್ನು ಮಾರ್ಜಿನ್ ಅಂತ ತಗೊಂಡು ಎರಡೂವರೆ ಇಂಚಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಹಾಗೆ ಆರ್ಮೋಲ್ ಕೂಡ ನಮ್ಮದು ಆರು ಇಂಚು ಬರುತ್ತೆ, ಇಲ್ಲಿ ಮಾರ್ಕ್ ಮಾಡ್ತಾಯಿದ್ದೀನಿ. ಆರ್ಮೋಲ್ ಆದಮೇಲೆ ನಮ್ಮದು ಚೆಸ್ಟ್ ಎಷ್ಟು ಬರುತ್ತೆ ಅಂದರೆ ಆರ್ಮ್ ಹೋಲಿಗೆ ನಾವು ಚೆಸ್ಟನ್ನು ಮಾರ್ಕ್ ಮಾಡ್ತೀವಿ. ಆರ್ಮೋಲ್ ಎಂಡ್ ಪಾಯಿಂಟಿಗೆ ನಾವು ಚೆಸ್ಟನ್ನು ಮಾರ್ಕ್ ಮಾಡ್ಕೋಬೇಕು. ಚೆಸ್ಟ್ ಎಷ್ಟಿದೆ ಅಂತಂದರೆ ಎಂಟೂವರೆ ಇಂಚಿದೆ. ಎಂಟೂವರೆ ಇಂಚಿಗೆ ಒಂದೂವರೆ ಇಂಚು ಮಾರ್ಜಿನ್ನು, ಇದು ನೆನ್ಪಿಟ್ಕೊಳ್ಳಿ. ಒಂದೂವರೆ ಇಂಚು ಮಾರ್ಜಿನ್ ಆದಮೇಲೆ ಎಕ್ಸ್ಟ್ರಾ ನಾವು ಅರ್ಧ ಇಂಚನ್ನು ತಗೋಬೇಕಾಗತ್ತೆ ಫ್ರಂಟ್ ಬಾಡಿ ಪಾರ್ಟಿಗೆ. ಯಾಕೆ ಅಂತಂದರೆ ನಮಗಿಲ್ಲಿ ಇನ್ನೊಂದು ಟಕ್ಸ್ ಕೊಡ್ತೀವಿ ನಾವು, ಟಕ್ಸಿಗೆ ಇಲ್ಲಿ ಬಟ್ಟೆ ಹೋಗುತ್ತೆ, ಹಾಗಾಗಿ ನಾವು ಅರ್ಧ ಇಂಚು ಹೆಚ್ಚು ತಗೋಬೇಕು. ಇನ್ನೊಮ್ಮೆ ನೋಡಿ, ಚೆಸ್ಟ್ ಇದೆ ನಮ್ಮದು ಎಂಟೂವರೆ ಇಂಚಿದೆ. ಎಂಟೂವರೆ ಇಂಚಿಗೆ ಒಂದೂವರೆ ಇಂಚು ಮಾರ್ಜಿನ್ನು, ಮಾರ್ಜಿನ್ ಬಿಟ್ಟು ಮತ್ತೆ ನಾವು ಅರ್ಧ ಇಂಚನ್ನು ಹೆಚ್ಚಿಗೆ ತಗೋಬೇಕು. ಅರ್ಧ ಇಂಚು ಹೆಚ್ಚಿಗೆ ಯಾಕೆ ಅಂತಂದರೆ ನಮ್ಮದು ಫ್ರಂಟ್ ಬಾಡಿ ಪಾರ್ಟಲ್ಲಿ ಒಂದು ಟಕ್ಸ್ ಬರುತ್ತೆ, ನಮ್ಮದು ಕಂಕುಳದಿಂದ ಒಂದು ಟಕ್ಸ್ ಬರುತ್ತೆ, ಟಕ್ಸಿಗೆ ಬಟ್ಟೆ ಬೇಕಾಗುತ್ತೆ. ಹಾಗಾಗಿ ಅರ್ಧ ಇಂಚನ್ನು ನಾನು ಇಲ್ಲಿ ಹೆಚ್ಚಿಗೆ ತಗೊಳ್ತಾ ಇದ್ದೀನಿ. ಆಮೇಲೆ ಇದನ್ನು ಜಾಯಿಂಟ್ ಮಾಡ್ಕೊಳ್ಳೋಣ. ಆಮೇಲೆ ನೋಡಿ ವೆಸ್ಟ್ ರೌಂಡು, ವೆಸ್ಟ್ ರೌಂಡ್ ಎಲ್ಲಿ ನಾನು ಇಲ್ಲಿಂದ ಕನ್ಸಿಡರ್ ಮಾಡ್ತಾ ಇಲ್ಲ ನೋಡಿ, ಇದು ಸಾರಿ ಇಲ್ಲಿ ಇದಾಯಿತು, ಇಲ್ಲಿಂದ ನಾನು ಕನ್ಸಿಡರ್ ಮಾಡ್ತಾ ಇಲ್ಲ, ಯಾಕಂದರೆ ಇದು ಉಕ್ಸ್ಪಟ್ಟಿ ಕಾಜುಪಟ್ಟಿಗೆ ನಾನು ಬಿಟ್ಟಿರೋದು. ನಾನು ಇದರಿಂದ ಹೊರಗಡೆಯಿಂದ ಕನ್ಸಿಡರ್ ಮಾಡ್ತಾ ಇದ್ದೀನಿ. ವೆಸ್ಟ್ ಇದೆ ನಮ್ಮದು, ಅಂದರೆ ನಮ್ಮದು ಫಿಟ್ಟಿಂಗ್ ಲೈನ್ ಇದೆ ಏಳು ಇಂಚಿದೆ. ಏಳು ಇಂಚಿಗೆ ಮತ್ತು ಒಂದೂವರೆ ಇಂಚು ಮಾರ್ಜಿನ್ ತೊಗೊಳ್ತಾ ಇದ್ದೀನಿ. ಎಷ್ಟಾಯಿತು? ಎಂಟೂವರೆ ಇಂಚಾಯಿತು. ಎಂಟೂವರೆ ಇಂಚಿಗೆ ಮತ್ತು ಅರ್ಧ ಇಂಚನ್ನು ಎಂಟೂವರೆ ಇಂಚಿಗೆ ಮತ್ತೆ ಅರ್ಧ ಇಂಚನ್ನು ನಾನು ಹೆಚ್ಚಿಗೆ ತಗೊಳ್ತಾ ಇದ್ದೀನಿ. ಅಂದರೆ ಫ್ರಂಟ್ ಬಾಡಿ ಪಾರ್ಟಲ್ಲಿ ನೀವು ವೆಸ್ಟಿಗೂ ಕೂಡ ಅರ್ಧ ಇಂಚ್ ಹೆಚ್ಚಿಗೆ ತಗೋಬೇಕು, ಹಾಗೆ ಆರ್ಮ್ ಹೋಲಿಗೂ ಕೂಡ ಅರ್ಧ ಇಂಚನ್ನು ಹೆಚ್ಚಿಗೆ ನಾವು ಮಾರ್ಕ್ ಮಾಡುವಾಗ ಮಾರ್ಜಿನಲ್ಲಿ ತಗೋಬೇಕಾಗತ್ತೆ, ಮಾರ್ಜಿನ್ ಬಿಟ್ಟು. ಇವಾಗ ನಾನು ಈ ಪಾಯಿಂಟನ್ನು ಈ ಪಾಯಿಂಟ್ ಈ ಪಾಯಿಂಟನ್ನು ಜಾಯಿಂಟ್ ಮಾಡ್ತಾ ಇದ್ದೀನಿ. ಇಷ್ಟಾದಮೇಲೆ ಆರ್ಮ್ ಹೋಲ್ ಶೇಪ್ ಕೊಡಬೇಕು. ಆರ್ಮ್ ಹೋಲ್ ಶೇಪು ನಾವು ಬ್ಯಾಕ್ ಬಾಡಿ ಪಾರ್ಟಲ್ಲಿ ನೋಡಿ, ಬ್ಯಾಕ್ ಬಾಡಿ ಪಾರ್ಟಲ್ಲಿ ಈ ಕಾರ್ನರಿಂದ ಒಂದು ಇಂಚಿಗೆ ತೊಗೊಂಡಿದ್ದೀವಿ. ಆದರೆ ಫ್ರಂಟ್ ಬಾಡಿ ಪಾರ್ಟಲ್ಲಿ ಅರ್ಧ ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ ಸಾಕು. ಸ್ವಲ್ಪ ಹೀಗೆ ಹೊರಗಡೆ ತಗೊಂಡು ಮೇನ್ ಲೈನಿಗೆ ಜಾಯಿಂಟ್ ಮಾಡಬೇಕು. ಇಲ್ಲಿ ಇದು ಫ್ರಂಟ್ ಲೈನ್ ಮಾತ್ರ. ಇಷ್ಟ ಆದಮೇಲೆ ಇವಾಗ ನೋಡಿ ಕ್ರಾಸ್ ಪಟ್ಟಿ, ಕ್ರಾಸ್ ಪಟ್ಟಿ ನೋಡಿ ಇಲ್ಲಿ ಮೂರುವರೆ ಇಂಚಿಗೆ ಇಲ್ಲಿಂದ ತಗೋಬೇಡಿ, ಇದನ್ನು ನೆನ್ಪಿಟ್ಕೊಳ್ಳಿ. ಇದು ಉಕ್ಸ್ ಪಟ್ಟಿ ಮತ್ತು ಕಾಜು ಪಟ್ಟಿಗೆ ಬಿಟ್ಟಿರೋದು. ಈ ಲೈನಲ್ಲಿ ತಗೊಳ್ಳಿ ಮೂರುವರೆ ಇಂಚು, ಇದು ಕ್ರಾಸ್ ಪಟ್ಟಿಗೆ ಮೂರುವರೆ ಇಂಚು. ಇಲ್ಲಿ ಇಲ್ಲಿ ಡೌನ್ ಮಾಡಬೇಕಾಗುತ್ತೆ ಕ್ರಾಸ್ ಪಟ್ಟಿ. ನೀವು ಯೂಶ್ವಲಿ ಬ್ಲೌಸೆಲ್ಲ ನೋಡಿರ್ತೀರಿ ಕ್ರಾಸ್ ಪಟ್ಟಿ ಹೇಗಿರುತ್ತೆ ಅಂತ. ಇಲ್ಲಿ ಎರಡೂವರೆ ಇಂಚು ತಗೋಬೇಕು. ಇವಾಗ ಇವಾಗ ಈ ಲೈನ್ನಿಂದ ಈ ಲೈನಿಗೆ ಕ್ರಾಸಲ್ಲಿ ಒಂದು ಲೈನ್ ಎಳೆದು ಜಾಯಿಂಟ್ ಮಾಡ್ಕೋಬೇಕು. ಹಾಗಾಗಿ ನಾನು ಪೆನ್ಸಿಲಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿಂದ ಇಲ್ಲಿ ಸ್ಟ್ರೇಟ್ ಒಂದು ಪೆನ್ಸಿಲಿಂದ ಲೈನ್ ಎಳ್ಕೊಳ್ಳಿ, ನಿಮಗೆ ಈಸಿ ಆಗಲಿ ಅಂತ ಹೇಳ್ಕೊಡ್ತಾ ಇದ್ದೀನಿ. ಆಮೇಲೆ ಇಲ್ಲಿ ಏನು ಮಾಡಿ, ಸ್ವಲ್ಪ ಡೌನ್ ತಗೊಳ್ಳಿ. ಇಷ್ಟು ಮಾಡಿದರೆ ನಿಮ್ಮದು ಕ್ರಾಸ್ ಪಟ್ಟಿ ರೆಡಿ ಆಗುತ್ತೆ ನೋಡಿ. ಆಮೇಲೆ ಮೇನ್ ಬರುತ್ತೆ ನಮ್ಮದು ಡಾಟ್ಸ್. ಡಾಟ್ಸ್ ಮಾರ್ಕ್ ಮಾಡಬೇಕೀಗ. ಡಾಟ್ಸ್ ಹೇಗೆ ಕೊಡೋದಂತಂದರೆ ಅದು ಕೂಡ ಸೇಮ್ ಮೆಥಡು, ನಿಮಗೆ ಈಸಿ ಆಗಲಿ ಅಂತ ನಾನು ಈ ಮೆಥಡಲ್ಲಿ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಫ್ರಂಟ್ ಬಾಡಿ ಪಾರ್ಟಲ್ಲಿ ನಾವು ಸೇಮ್ ಮೆಥಡನ್ನು ಫಾಲೋ ಮಾಡಿದ್ವಿ. ಎರಡೂವರೆ ಇಂಚು ನಮ್ಮದು ಶೋಲ್ಡ್ರ್ ಬರುತ್ತೆ. ಎರಡೂವರೆ ಇಂಚು ಟೇಪನ್ನು ಈಸಿಯಾಗಿ ಹೀಗೆ ಫೋಲ್ಡ್ ಮಾಡ್ಕೊಳ್ಳಿ. ಹಾಗೆ ಇಲ್ಲೊಂದು ಮಾರ್ಕ್ ಮಾಡ್ಕೊಳ್ಳಿ, ಫ್ರಂಟ್ ಪಾಯಿಂಟ್ ಸಿಗುತ್ತೆ ನಿಮಗೆ. ಸ್ಟ್ರೇಟ್ ಟೇಪನ್ನು ಹೀಗೆ ಇಟ್ಕೊಳ್ಳಿ.
ಕ್ರಾಸ್ ಬೆಲ್ಟ್ ಮೇಲೆ ಒಂದು ಸ್ಟ್ರೇಟ್ ಕೆಳಗಡೆ ಲೈನಿಗೊಂದು ಮಾರ್ಕ್ ಮಾಡ್ಕೊಳ್ಳಿ. ಇದು ನಿಮಗೆ ಸೆಂಟ್ರ್ ಡಾಟಿಗೆ ಸೆಂಟ್ರ್ ಡಾಟ್ ಹೈಟ್ ಬರುತ್ತೆ, ಎರಡೂವರೆ ಇಂಚು ಸಾಕು. ಎರಡೂವರೆ ಇಂಚಿಗೊಂದು ಮಾರ್ಕ್ ಮಾಡಿಕೊಂಡು ಲೈನ್ ಮಾ ಹಾಕ್ಕೊಳ್ತಾ ಇದ್ದೀನಿ. ಲೆಂಗ್ತ್ ಎಷ್ಟು ಬರುತ್ತೆ, ಆ ಕಡೆ ಅರ್ಧ ಇಂಚು, ಈ ಕಡೆ ಅರ್ಧ ಇಂಚು. ಸೇಮ್ ನಾವು ಬ್ಯಾಕ್ ಬಾಡಿ ಪಾರ್ಟಲ್ಲಿ ಎಷ್ಟು ಬಿಟ್ಟಿದ್ರೋ ಅಷ್ಟೇ ಇಟ್ಕೊಳ್ಬೇಕು. ಆಮೇಲೆ ನೋಡಿ, ಯೂಶ್ವಲಿ ಈಗ ಸೆಂಟ್ರ್ ಡಾಟ್ ತೆಗೆದಾದ್ಮೇಲೆ ಏನು ಮಾಡಬೇಕು, ಇಲ್ಲಿಂದ ಒಂದೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿಂದ ಒಂದೂವರೆ ಇಂಚಿಗೆ ಲೆಫ್ಟು ರೈಟು ಎರಡು ಕಡೆಯೂ ಮಾರ್ಕ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿಂದ ಒಂದೂವರೆ ಇಂಚಿಗೆ ಹೀಗೆ ಕ್ರಾಸಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಕ್ರಾಸಲ್ಲಿ ಮಾರ್ಕ್ ಮಾಡಾದಮೇಲೆ ಮೂರು ಡಾಟ್ಸನ್ನು ಸಿಂಪ್ಲಿ ಈ ಥರ ಲೈನ್ ಹಾಕ್ಕೊಳ್ಳಿ. ಇವಾಗ ಏನು ಮಾಡಬೇಕು, ಕಾಲು ಇಂಚಿಗೆ ಇಲ್ಲಿ ನಾವು ಅರ್ಧ ಇಂಚು ಆ ಕಡೆ ಈ ಕಡೆ ಬಿಟ್ಟಿದ್ವಿ, ಇಲ್ಲಿ ನೀವು ಬಿಡಬೇಕು ಕಾಲು ಇಂಚು ಬಿಟ್ಟರೆ ಸಾಕಾಗುತ್ತೆ, ಅರ್ಧ ಇಂಚು ಕೂಡ ಬಿಡಬಾರ್ದು. ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಸಿಂಪ್ಲಿ ಈಗ ಮೂರು ಡಾಟ್ಸನ್ನು ಜಾಯಿಂಟ್ ಮಾಡ್ಕೊಳ್ಳಿ. ಇವಾಗ ನಮ್ಮದು ರೆಡಿ ಆಯಿತು ಫ್ರಂಟ್ ಬಾಡಿ ಪಾರ್ಟ್. ಇವಾಗ ನಾವು ಕಟ್ ಮಾಡ್ಕೊಳ್ಳೋಣ. ಫಸ್ಟಿಗೆ ನಾನು ನೋಡಿ ನೆನ್ಪಿಟ್ಕೊಳ್ಳಿ, ಮತ್ತು ಇದನ್ನು ಕಟ್ ಮಾಡಿ ಹಾಕುವಿರಂತೆ ನೀವು ಇದನ್ನು ಸೇರಿಸಿ ಕಟ್ ಮಾಡ್ಕೋಬೇಕು.
ನೋಡಿ, ಫೈನಲಿ ನಮ್ಮದು back body part, front body part ಹಾಗೆ ಕ್ರಾಸ್ ಬೆಲ್ಟು ರೆಡಿ ಆಯಿತು. ನಾನು ಹಾಗೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ಸ್ಲೀವ್ಸ್ ಕಟ್ಟಿಂಗನ್ನು ಇದೇ ಥರ ಹೇಳ್ಕೊಡ್ತೀನಿ. ಸ್ಲೀವ್ಸ್ ಕಟ್ಟಿಂಗ್ ಆದಮೇಲೆ ನಾನು ಈ ಪೇಪರ್ ಕಟ್ಟಿಂಗನ್ನು ಅಂದರೆ ಕಾರ್ಡ್ ಶೀಟ್ ಕಟ್ಟಿಂಗನ್ನು ಇಟ್ಕೊಂಡು ಬಟ್ಟೆ ಮೇಲೆ ಮಾರ್ಕ್ ಮಾಡೋದನ್ನು ಹೇಳ್ಕೊಡ್ತೀನಿ. ಆಮೇಲೆ ನಿಮಗೆ ಕಟಿಂಗ್ ಮಾಡೋದನ್ನು ಹೇಳ್ಕೊಡ್ತೀನಿ ಬ್ಲೌಸ್ ಪೀಸನ್ನು ಹೇಗೆ ಅಂತ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಎಲ್ಲರಿಗೂ ಶುಭ ದಿನ.